ಪೋ ಅದಿ
ತಲೆ
ಅದ್ಭುತವಾದ ಅದ್ಭುತವಾದ ಊಟ ಅಂದರೆ ನಾಯಿ
ಹಾಂ.
ಅಂತ ಒಂದೆರಡು.
ನಾನು ಇಲ್ಲಿ ಕುಕ್ಕೋಬತ್ತಿ ಅದ.
ಓಡಿತು, ಏನು ಜಂಪ್ ಹೊಡಿತಲ್ಲ ಅದು. ನಾನು ಪ್ರತಿ ಸತಿ ಅನ್ಕೊಂತೀನಿ I should not start my video in the car, ಕಾರಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಬಾರ್ದು ಅಂತ. ಏನು ಮಾಡೋಕ್ಕಾಗಲ್ಲ, ನಾವು ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗ್ತಾ ಇರ್ತೀವಿ, ನನ್ನ ಮಗ ಎಲ್ಲ ಇರ್ತಾನೆ, ಅದಕ್ಕೆ ಆಗೋದಿಲ್ಲ ಮನೇಲಿ ಸ್ಟಾರ್ಟ್ ಮಾಡೋಕ್ಕಲ್ವಾ ದೀಪು? ಕಾರಲ್ಲೇ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಮನೇಲಿ ಅದೊಂಥರ ಸಿಂಕ್ ಬರೋದಿಲ್ಲ.
ಎಸ್ ನೋಡಿ ಏನು ಸಖತ್ತಾಗಿದೆ ಶೇಡ್ಸ್ ಇವತ್ತು,
ಇದು ಹಳೇ ಶೇಡ್ಸ್.
ಸಖತ್ತಾಗಿ ಕಾಣ್ತಾ ಇದೆ ಇವತ್ತು. ನೋಡಿ ಅದ್ದಿಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾನೆ ಆಲ್ರೆಡಿ. ಇವಾಗ ನಾನೇನಾರ ಸರಿಯಾಗಿ ಮಲ್ಗಿಸಿದ್ರೆ ಎದ್ಬಿಡ್ತಾನೆ. ಸೊ ಅದಕ್ಕೆ ಹಂಗೆ ಇರಲಿ ಸ್ವಲ್ಪ ಹೊತ್ತು ಅಂತ ಬಿಟ್ಟಿದ್ದೀನಿ.
ಕುತ್ಕೊಂಡೇ ಮಲ್ಕೊಂಡವನ ಇಲ್ಲಲ್ಲ,
ಹಂಗೆ ಮಲ್ಕೊಂಡು ಒಂದು ಸ್ವಲ್ಪ ಕತ್ತಿಡ್ಕೊಂಬಿಡುತ್ತೆ ಜಾಸ್ತಿ ಹೊತ್ತು ಹಂಗೆ ಮಲಗಿದ್ರೆ. ಓಕೆ ವೀಕ್ಷಕರೇ, welcome to another vlog.
ಹೆಂಗೆ ಹಿಂದೆ ಹೋಯ್ತದೆ.
So ಇವತ್ತು ನಾವು ಹೋಗ್ತಿದ್ದೀವಿ ಎಲ್ಲಿಗೆ Deep?
Jayamangali black buck reserve.
Jayamangali black buck reserve. ಅಂದರೆ ಅದಕ್ಕೆ ಇವ್ರು ಕೂಡ ಹೋಗಿದ್ರು. ಡಿ ವಿ ಇನ್ ಕನ್ನಡನಲ್ಲಿ ಆಲ್ರೆಡಿ ಅದರ ವ್ಲಾಗ್ ಬಂದಿದೆ ಅನ್ಕೊತೀನಿ. ಸೊ ಲಾಸ್ಟ್ ಟೈಮ್ ಥರನೇ ಈ ಸತಿನೂ ಒಂಥರ ರೋಡ್ ಟ್ರಿಪ್ಪೇ ಇದು, ಬಟ್ ಲೇಟಾಗಿ ಬಿಡ್ತಾ ಇದ್ದೀವಿ. ಟೈಮ್ ಒಂದು ಮಧ್ಯಾಹ್ನ ಒನ್ ತರ್ಟಿ ಆಗಿದೆ. Because ಇವ್ರು ಹೇಳಿದ್ರು ಏನಪ್ಪ ಏನದು ನಮ್ಮ ಜಿಂಕೆ ಇರುತ್ತಲ್ಲಿ ಅದನ್ನು ನೋಡ್ಬೇಕಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗ್ ಹೋಗ್ಬೇಕು, ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲಿ ಹೋಗ್ಬೇಕು ಅಂತ. ಓಕೆ ಬಿಡು, ಅರ್ಲಿ ಮಾರ್ನಿಂಗ್ ಆಗಲ್ಲ ಅದ್ದಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಸೊ ಈವ್ನಿಂಗ್ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಸೂರಜ್ ಮತ್ತು ಸ್ಫೂರ್ತಿ ಅವ್ರು ಕೂಡ ಬರ್ತಾ ಇದ್ದಾರೆ, ಹಾಗೆ ಅವ್ರನ್ನ ಪಿಕ್ ಮಾಡಿಕೊಂಡು ಹೊರಡೋಣ.
ಇದು ಸೇಮ್ ನಮ್ಮ ಎಲ್ಲೋಗಿದೆ ದಬಾಗುಲಿ.
ಹಾಂ,
ಸೊ ಅಲ್ಲಿ ನಾನು ಬೈಕಲ್ಲಿ ಹೋದೆ ಫಸ್ಟು, ನನಗೆ ಇಷ್ಟ ಆಯಿತು, ತಾರಲ್ಲಿ ಒಂದ್ಸರಿ ಬರೋಣ ಅಂದ್ಕೊಂಡೆ ಹೋದೆ. ಈ ಜಯಮಂಗ್ಲಿಗೂ ಅಷ್ಟೇ ಬೈಕಲ್ಲಿ ಹೋದೆ, ನಮ್ಮ ಜಿ ಎಸ್ ಎನಲ್ಲಿ ಹೋಗಿದ್ದೆ. ನಾನು ತಾರಲ್ಲಿ ತಿರ್ಗಾ ಬರೋಣ ಅನಿಸ್ತು ಫ್ಯಾಮಿಲಿ ಕರ್ಕೊಂಡು, ಅದಕ್ಕೆ ಹೋಗ್ತಾ ಇದ್ದೀನಿ ತಾರಲ್ಲಿ. ಪ್ಲಸ್ ಆ್ಯಕ್ಚುಲಿ ನಾನು ಹೋಗಿದ್ದಾದ್ಮೇಲೆ ನಮ್ಮ ಸ್ಟೋರೀಸ್ ನೋಡಿ ಸೂರಜ್ ಅವರು ಹೋಗಿದ್ರು, ಅವರು ಬೈಕಲ್ಲಿ ಹೋಗಿದ್ರು. ಎಕ್ಸ್ಪಲ್ಸ್ ಇದೆ ಅವ್ರ ಹತ್ರನೂ ರ್ಯಾಲಿ ಎಡಿಷನು, ಅದ್ರಲ್ಲಿ ಹೋಗಿ ಬಂದರು.
ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಪ್ರಾಣಿಗಳಂದರೆ, ಹುಲಿ ಸಿಂಹ ಎಲ್ಲ ನೋಡೋದು ಆ ಥರ. ಸೊ ಅವರು ಬರ್ತಾವ್ರೆ. ಇವರು ಸೆಕೆಂಡ್ ಟೈಮು, ನಾನು ಪಾಪ ಮಾತ್ರ ಫಸ್ಟ್ ಟೈಮು. ಓಕೆ ಹೋಗೋಣ, ಅಲ್ಲಿ ಹೋಗಿ ಸಿಗೋಣ, ಹೆಂಗೋಗುತ್ತೆ ಇವತ್ತಿನ ಡೇ ರೋಡ್ ಟ್ರಿಪ್ ಅನ್ನೋದನ್ನ ನೋಡೋಣ. ಇದು ಆಫ್ ರೋಡ್ ಥರನಾ ದೀಪ್?
ಆಫ್ ರೋಡೇ ಇದನ್ನು, ಅಂದರೆ ಅಂದರೆ ತೀರಾ ದಬಗುಲಿ ಥರ ಎಲ್ಲ ಇಲ್ಲ, ಬೇರೆ ಕಾರ್ಸಲ್ಲೂ ಬರ್ಬೋದು, ಬಟ್ ತಾರ್ಗೆ ಚೆನ್ನಾಗಿರುತ್ತೆ. You don't have to lose anything.
okay, ಏನಕ್ಕೆ ಇಷ್ಟೊಂದು ಟ್ರಿಪ್ ಅಂತ ಹೇಳಿದ್ರೆ, ನಮ್ಮ ಮಗ ಇದ್ದಾನಲ್ಲ, ಅವ್ನಿಗೆ ಇವಾಗ ಸಮ್ಮರ್ ಹಾಲಿಡೇಸು, ಸೊ ಮನೆಯಲ್ಲಿ ಬೋರ್ ಆಗುತ್ತಲ್ಲ, ಅದಕ್ಕೆ ಇನ್ನು ಮುಂದಿನ ದಿನ ಟ್ರಿಪ್ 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 ಅಂತ ಆದಾಗ ಆದಾಗ ಹೋಗೋದು. ಅವನಿಗೆ ಇಷ್ಟ ಜಿಂಕೆ ನೋಡೋಕ್ಕೆ.
ದಿನಾ trip trip.
ಪಾಪ ಮನೆಯಲ್ಲಿ ಏನು ಮಾಡ್ತಾ ಅಂತ ಕರ್ಕೊಂಡು ಹೋಗೋದು. ಅದಿನ ಮನೆಗೆ ಕರ್ಕೊಂಡು ಹೋಗೋಣ.
Hi hero ಅನ್ನೋ, hi hero do you want to come with us ಅಂತ.
ಅದು ನೋಡಿ ನೀನು ನೋಡಿದ ತಕ್ಷಣ ಓಡಿ ಬಂದ್ಬಿಡ್ತು.
ಅಲ್ಲಿ ಜಿಂಕೆ ಹತ್ರ ಬಿಟ್ಟರೆ ಓಡ್ಕೊಂಡು ಹೋಗ್ಬಿಡ್ತೈತೆ ಅದು. <laughs> ನೋಡಿ ಹಿಂಗೆ ಜಂಪ್ ಹೊಡಿತದೆ.
ಅದಿ ನೀನು ನೋಡಿ ಅದು ಚೈನಿಂದನೇ ಆಚೆ ಬಂದ್ಬಿಡ್ತಲ್ಲ ಚಿನ್ನು.
ಸೊ ಈ ಬ್ರೀಡ್ ನಾಯಿ ಎಲ್ಲ ಇಷ್ಟು ಸೈಜ್ ಬರುತ್ತಲ್ಲ ಬ್ರೋ ಇದು?
ಇನ್ನೂ ವೆಯ್ಟ್ ಹಾಕ್ಬೇಕು ಬ್ರೋ, ಹುಷಾರಿಲ್ಲ ಅವನಿಗೆ, ಸಣ್ಣ ಆಗ್ಬಿಟ್ಟಿದ್ದಾನೆ ತುಂಬಾನೇ ತುಂಬಾನೇ ವೆಯ್ಟ್ ಲಾಸ್ ಆಗಿದ್ದಾನೆ.
ಹೌದಾ? ಓ
ಹೌದಾ?
ಹಾಂ.
ಪಾಪ.
ಶೂ ಹಾಕೊಬೇಕಾ? ಶೂ ಹಾಕೊಂಡ್ರೆ ಅದೇ ಒಂದು ತಲೆನೋವು. ಹಲೋ ಹಲೋ ಸರ್, ನಾನು ಕಿಟಕಿಯಿಂದ ನೋಡ್ತಾ ಇದ್ದೆ ನಿನ್ನೆ. ಅದ್ದಿ ಸಾಕದ್ದಿ, ಅದು ಪುಟ್ಟು ಮರಿ ಅಲ್ಲ, ಅದು ದೊಡ್ಡ ಮರಿ ಅದು. ನಿನ್ನ ಬಾಯಿ ಹತ್ರ ಕೈ ಇಟ್ಟರೆ ಕಚ್ಬಿಡುತ್ತೆ ಅದು. ಹ್ಞೂ ಬಾ, ಅದು ಇವಾಗ ಪಚೋಲೋ ಟೈಮ್ ಆಯ್ತು ಬಾ. ಏ ಗೋವಿಂದ ಬಾ ಹಿಂದೆಗಡೆ.
ಅಯ್ಯೋ, ಚಿಂದಿ ಹತ್ರನೇ ಕಿಚ್ತಾನೆ.
ಅದ್ದಿ ಬಾ, ಸಾಕು ಬಾ
ಹಿಂದೆ ಹೋಗಮ್ಮ, ಚಿಂತಿ ಆಟಗಳು ನೋಡಿ ಇವಾಗ.
ಬಾಮ್ಮು.
ಅವರಲ್ಲಿ ಅಡ್ಡ ಹಾಕವ್ರೆ,
ಹಾ
ಹ್ಞೂ
ದುಡ್ಡು ಎತ್ಕೊಂಡು ಹೋಯ್ತವ್ರ ನೋಡೋಣ ಅಂತ.
ಹಾ
ನೋಡಲ್ಲಿ ಪೊಲೀಸ್ ಚೆಕ್ ಮಾಡ್ತಾರೆ ಇವಾಗ.
ಚೆಕ್ ಪೋಸ್ಟು,
ಹ್ಮ್ ಏನ್ ಚೆಕ್ ಮಾಡ್ತಾ?
ದುಡ್ಡು ದುಡ್ಡಿಟ್ಟವ್ರ ಕಾರಲ್ಲಿ ಅಂತ ಚೆಕ್ ಮಾಡಕ್ಕೆ.
ಹ್ಞೂ
ಯಾಕೆ ಇಲ್ಲ?
ನೋಡಿ ಚೆಕ್ ಮಾಡ್ತಾರೆ ಇವಾಗ ಬಂದು.
ಸರಿ ಹೇಳಿ ಬೇಡ ಬಿಡಮ್ಮ.
ಅದ್ದಿ ಕುತ್ಕೋ, ಡ್ಯಾಡಿ ಹತ್ರ ಹೋಗ್ಬೇಡ. ಇಲ್ಲಿ ನೋಡಿ ಇಲ್ಲಿ ಅದ್ದಿ ಬ್ರಿಡ್ಜ್, ನೀನೇ ದೊಡ್ಡ ಬ್ರಿಡ್ಜು. ಅಯ್ಯಪ್ಪ,
ಬ್ರೋ ಒಂದ್ಸರಿ ವಂಡರ್ಲಾಗ್ ಹೋಗ್ಬೇಕು ಬ್ರೋ, ಅಲ್ವಾ? ಅಲ್ಲಿರೋ ಸೀಟ್ಗಳು ನಾವು ಇಡ್ಸೋದಿಲ್ಲ ಇವಾಗ.
ನೀ ನಾವಲ್ಲ, ನಾನು ಅನ್ಬೇಕು ನೀನು. ಸೂರಜ್ ಅವ್ರು ಇಡಿಸ್ತಾರೆ ಪಾಪ.
ಸೂರಜ್ ಅವ್ರು ಫಿಟ್ ಆಗ್ಬಿಡ್ತಾರೆ, ನಾನು ಕೂರಕ್ ಆಗೋದಿಲ್ಲ ಅಲ್ಲಿ. ಅಯ್ಯೋ ಏ ಏನ್ ಬೇರೆ ತರ ಮಾಡೋಣ?
ಇಲ್ಲ ದೀಪ್, ಇವಾಗ ಬೇರೆ ತರ ಮಾಡಿದ್ದಾರೆ.
ಲಾಸ್ಟ್ ಟೈಮ್ ಜ್ಞಾಪಕ ಆಯ್ತು, ಅಯ್ಯೋ ಕುತ್ಕೊಳಕ್ಕೆ ಅವ್ರು ಹಾಕೋ ಹಾಕೋ ಹಾಕ್ತಾವನೆ, ಅದು ಲಾಕೆ ಆಗ್ತಾ ಇಲ್ಲ ಅದು. ನಾನು ಫುಲ್ ಗಾಬು ಹಂಗೆ ಆನ್ಗಿನ್ ಮಾಡ್ಬಿಡ್ತಾರ ನನ್ನ ಮಕ್ಳು ಇವ್ರು ಅಂತ.
ಹೌದು, ತುಂಬಾ ಹಿಂದೆ, ಇವನಿನ್ನ ಹುಟ್ಟೇ ಇರ್ಲಿಲ್ಲ ಅವಾಗ ಹೋಗಿದ್ದಿದ್ ನಾವು, ಅಷ್ಟು ಹಿಂದೆ. ಅವಾಗ ಸಣ್ಣನೇ ಇದ್ದಲ್ಲ ದೀಪು.
ಸುಮ್ಮನೆ
ಅದ್ದಿ
ತಲೆ ಮೇಲೆ ಒಂದು ಹಾಕಿ ಹೇಳ್ತೀನಿ ಅವ್ನಿಗೆ.
ಆಯ್ತು.
ಅಲ್ಲೋಡಿಲ್ಲಿ ಅವ್ರು ಹೊಡಿತಾ ಇವಾಗ ಅಲ್ಲಿ ಮುಂದೆ ಕೂತ್.
ಬೇಡ, ನಾ ಬಸ್ ಹತ್ಸ್ಬಿಡ್ತೀನಿ ನಿನ್ನ, ಆಮೇಲೆ ಆ ಬಸ್ ಹತ್ಸ್ಬಿಡ್ತೀನಿ ಮತ್ತೆ ಸುಮ್ಮನೆ ಇರು.
ನಿನ್ನ ಅಚ್ಚಿ ಚೂಲ ಬಿತ್ತಿ
ಸ್ಕೂಲ್ ರಜಾ ಅಲ್ಲ,
ಚೂಲಿ ನಬಿ ಅನಿಸ್ತದ
ಅದೇ ಇಲ್ಲಿ ಕೇಳಿಸ್ ಇಲ್ಲಿ ಕೇ ಇಲ್ಲಿ ಕೇಳಿಸ್ಕೊ, ಇಲ್ಲಿ ಅಲ್ಲಿ ಮುಂದೆ ಕುತ್ಕೊಂಡಿದಾರಲ್ಲ ಸೂರಜ್ ಅಂಕಲು, ಅವ್ರು ನಿನ್ನ ಅಷ್ಟೇ ಬಿಸಾಕ್ಬಿಡ್ತಾರೆ ಜಾಸ್ತಿ ಸೌಂಡ್ ಮಾಡಿದ್ರೆ.
ನೋಡ್ತಾ ಇರ್ತಾರೆ ಇವಾಗ.
ಬೇಡ.
ಅವ್ರಿಗೆ ಕೋಪ ಬಂದರೆ ಅಷ್ಟೇ. ಪೊಲೀಸವರು,
ಏ.
ನಿಜ ಕಣೋ, ಪೊಲೀಸವರು ಅವರು. ಅದಕ್ಕೆ ಅವ್ರ ಮನೇಲಿ ಡಾಗ್ ಎಲ್ಲ ಇರೋದು, ಪೊಲೀಸ್ ಡಾಗಿ ಅದು.
ಹೌದು.
ಯಾಕಂದ್ರೆ ಯಾಕಂದ್ರೆ ಬೇಯಕ್ಕೆ ಹೋಗ್ತಿತ್ತು, ಹಂಗೆ ತೋರಿಸ್ಕೊಂಡು ಹಿಂಗೆ.
ಹ್ಞೂ, ನಿಮ್ಮ ಹೆಸರಣ್ಣ?
ಇವ್ರು ತೋರ್ಸ್.
ನರಸಿಂಹ.
ಹಲೋ
ನರಸಿಂಹಮೂರ್ತಿ ಅವರು.
ಹಲೋ,
So Jayamangali forest reserve maintain ಮಾಡ್ತಾ
ಹೋಗೋಣ
ನಾನೊಂದು ಸ್ವಲ್ಪ ಆಚೆ ಇದ್ದೀನಿ, ನೆಟ್ವರ್ಕ್ ಕರೆಕ್ಟಾಗಿ ಇಲ್ಲ.
ಇರೋದು, ವಾಚ್ ಮಾಡ್ತಾ ಇರೋದು ಅಣ್ಣ ಅವರು, ನರಸಿಂಹಮೂರ್ತಿ ಅಂತ ಹೆಸರು.
ಅರ್ಜೆಂಟ್ ಇತ್ತಾ ಏನಾದರೂ?
ಸೊ ನಮಗೀಗ ಜಿಂಕೆ ತೋರಿಸ್ತಾರೆ, ನೋಡೋಣ.
ಅದೇ
ಹೋಗೋಣ.
ನಮ್ಮ ನಸೀಬ್ ಚೆನ್ನಾಗಿದ್ರೆ ಕಾಣಿಸ್ತೇವೆ.
ಅದೇ ಅದೇ ಇಲ್ಲ ಸರ್, ಅದು ನನ್ನ ಮಗನು ಕಾ ಒಂದೊಂದು ಸರಿ
ಹಾಂ,
ಎಲ್ಲಿ ಹೇಳಿ? ರೈಟ್ ಸೈಡ್ ವಾಲ್ ತಾನೆ ಲೋಗೋ ಗೀಗೋ
ಇದೆ.
ಅದೇ ಬಾಲು, ಏಯ್ ಬೈಲಿ ಹೋನ ಬಿಸಾಕದು.
ಹಾಂ,
ಇದ್ರ ಸ್ಪೀಡ್ ಇರಲಿಲ್ಲ, ಲೆಪರ್ಡ್ ಸ್ಪೀಡ್ ಹೋಗುತ್ತೆ, ಅದು ಸ್ಪೀಡ್ ಹೋಗ್ತದೆ.
ಅದೇನು ತಿನ್ನುತ್ತದು?
ನಾಯಿ,
ನಾಯಿನಾ?
ಓ, ಚಿರತೆ ಆದರೆ ಹಿಡ್ದಾಕೋದು, ಲೆಪಾರ್ಡ್.
ನಾಯಿ ಮತ್ತು ಓ
ಬಟ್ ಲೆಪಾರ್ಡ್ ಸೈಜ್ ಇರುತ್ತಲ್ಲ.
ಹ್ಞೂ,
ಓ ಸೈಜ್ ಓಡೋಕ್ಕಾಗಲ್ಲ ಸರ್, ಹುಲಿ ಟೈಪ್ ಇರ್ತೈತಲ್ಲ, ಓಡೋಕ್ಕಾಗಲ್ಲ.
ಹಾಂ, ಕರೆಕ್ಟ್ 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 ಕರೆಕ್ಟ್.
ಇಲ್ಲಿ ನಾಲ್ಕು ಲೆಪರ್ಡ್ ಇದೆಯಂತಲ್ಲಪ್ಪ.
ನಾಯಿ ಕರುಗಳು ಅಂತ ತಿಂತದೆ.
ಹ್ಞೂ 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 ಹ್ಞೂ
ಬರೀ ನಾಯಿನೇ ಜಾಸ್ತಿ. ನಾಯಿ ಅದ್ಭುತವಾದ ಅದ್ಭುತವಾದ ಊಟ ಅಂದರೆ ನಾಯಿ
ನೇಪಾಳಿ ಲೆಪಾರ್ಡ್. ಹಾಂ
ಫುಲ್ ಮೀಲ್ಸ್
ಅಂತ ಒಂದು ಎರಡು ಸಾಕೊಂಡಿದ್ವಿ, ನಾಲ್ಕು ಸಾಕೊಂಡಿದ್ವಿ ತಿಂದಾಕ.
ಹಾಂ.
ನೋಡಿ ಬ್ರೋ, ಮೊನ್ನೆ ಲೆಪರ್ಡ್ ಹಂಟಿಂಗ್.
ಬರ್ತಲ್ಲ.
ಗಂಡು ಹೆಣ್ಣು ಬರೋದು. ಹೆಣ್ಣು ಹೆಣ್ಣು ಆ ಥರ ಐತೆ ಅಂತ ಲೆಕ್ಕ ಎಲ್ಲರೂ ಹೊಂಟೋಗ್ಬಿಡೋದು.
ಅದೇನು ಬರ್ತಾ ಇಲ್ಲ.
ರಾಂಗ್ ಟೈಮ್.
ನೀವು ನೋಡಕ್ಕೆ ಹಿಂಗೆ ಐತೆ ಅಷ್ಟೇ.
ಹಾಂ,
ಇದು ಬೇರೆ ಗಾಡಿಗಳು ಇದಕ್ಕಿಂತ ಕಾಸ್ಟ್ಲಿ ಇದಾವೆ.
ಅಯ್ಯೋ,
ಮಹೀಂದ್ರದವ್ರು ಪರವಾಗಿಲ್ಲ, ಒಳ್ಳೆ ರೇಟಿಗೆ ಕೊಟ್ಟವ್ರೆ. ಇನ್ನು ಹದಿನೆಂಟುವರೆ ಇದು.
ಹದಿನೆಂಟುವರೆ.
ಹ್ಞೂ ಇನ್ನು ನೀವು ಮೂವತ್ತು ನಲ್ವತ್ತು ಲಕ್ಷ ಅರವತ್ತು ಲಕ್ಷದೆಲ್ಲ ಐತೆ ಗಾಡಿಗಳು.
ಹ್ಞೂ,
ಬಟ್ ಇದು ಇದಕ್ಕೋಸ್ಕರನೇ ಮಾಡಿರೋದು.
ಪೆಟ್ರೋಲ್. ಹಾಂ ಹಾಂ, ಪೆಟ್ರೋಲ್ ಸರ್ ಇದು? petrol, diesel.
Diesel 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 ಅದು.
ಅಲ್ಲಿ ಗಿಡದ ಕುಂತ್ಕೊಂತಾರೆ.
ಏನು
ಮೆಂಟಗು ಹರಿಯರ್ ಅಂತಾರೆ ಮೇಡಮ್ ಅದನ್ನು.
ಅಲ್ಲಿ ಬ್ಲ್ಯಾಕ್ ಬಕ್ ಇದೆ.
ಹ್ಞೂ, ಇಲ್ಲಿ ಇಲ್ಲಿಂದ ಶುರುವಾಗ್ತವೆ ಇನ್ನು.
ಹೌದಾ?
ಹ್ಞೂ
ಅಲ್ಲೇ ಇದೆಯಲ್ಲ.
ಹಾಂ, ಅಲ್ಲೇ ಒಂದು ಕಾಣಿಸ್ತೈತಲ್ಲ.
ಹ್ಞೂ, ಇವು ಮೇಯ ಮೇಯಕ್ಕೆ ಹೋಗೋ ಕಾಲ ಸರ್ ಈಗ. ರೈತ ಹೊಲಕ್ಕೆ ಜೋಳ, ಈ ರಾಗಿ ಹೊಲ ಎಲ್ಲ ತಿನ್ನಕ್ಕೆ ಹೋಗುವಂಥ ಕಾಲ.
ಹ್ಞೂ ಹ್ಞೂ
ಹಲೋ,
ಅಲ್ಲೇ ಅದ್ರ ಕಿವಿ ನೋಡು, ತಿಂತೈತೇನೋ ನೋಡಲ್ಲಿ. ನೋಡು, ನೋಡ್ದಾ ನೋಡ್ದಾ
ನೋಡ್ದಾ? ಓಡೋಯ್ತು.
ಇವಾಗ ನೋಡು.
ನೋಡ್ದನಾ
ಹಾಂ, ನೋಡೆ, ನನಗೆ ಗೊತ್ತು, ಬಾ ಹೋಗೋಣ.
ನೋಡ್ದನಾ?
ಹಾಂ,
ಒಂದೇ ಒಂದು ಜಿಂಕೆನೂ ಕಾಣಿಸಿಲ್ಲ ನಮಗೆ.
ಬಾಬಾ ಅಲ್ಲಿ ವಾಪಸ್ ಹೋಗ್ತಾ ಅಲ್ಲಿ ರೈಟ್ ಸೈಡಲ್ಲಿ ಇದೆ. ಅವರು ಅದನ್ನೇ ಹೇಳಿದ್ದು.
ಅಂಕಲ್ ಅವ್ರ ಮನೆಗೆ ಹೋಗ್ತಾರ.
ನಮಗೂ ಅಲ್ಲೇ ಕಾಣಿಸಿದ್ದು ಬರ್ತಾ.
ನಮಗೂ ಅಲ್ಲೇ
ಹಾಂ, ಆ ಕಡೆ ಬೈಲಲ್ಲಿ ಇರುತ್ತೆ ಅದು.
ಅವ್ರಿಗೆ ಕಾರಲ್ಲಿ ಒಂದು ರೌಂಡ್ ಹೋಗ್ಬೇಕು ಅನ್ಸುತ್ತೇನೋ.
ಅದೇ ಅನ್ಕೊಂಡೆ ನಾನು.
ನನಗೂ ಹಂಗೆ ಅನಿಸ್ತಾ ಇದೆ ಇವಾಗ ಇವಾಗ.
ಜೀಪಲ್ಲಿ ಹತ್ತಿ ತಿರ್ಗಾಡ್ಬಿಡೋಣ ಒಂದು ರೌಂಡ್ ಅಂತ ಬಂದ್ಬಿಟ್ಟು.
ನಮಗೆ ಈ ಥರದವ್ರು ಸಿಗ್ತಾ ಇರ್ತಾರೆ ಕಾಡಿಗೆ ಬಂದಾಗೆಲ್ಲ.
ಅಲ್ಲ,
ಹ್ಞೂ, ಎಕ್ಸ್ಪೆಷಲಿ ನಮಗೆ.
ಹ್ಞೂ, ನಾನು ಬಂದಾಗ ಸಿಕ್ಕಿಲ್ಲ ನೋಡಿ ಇವರು.
ಹ್ಞೂ,
ನಾನು ನಾನು ಇಲ್ಲಿ ಕುತ್ಕೋಬೇತಿ ಅದ.
ಓಡೋಯ್ತು. ಏನು ಜಂಪ್ ಹೊಡಿತಲ್ಲ ಅದು,
ವಾ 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 ವಾ.
ನೋಡಲ್ಲಿ, ಅಲ್ಲೋಡು ಅಲ್ಲೋಡು ಅಲ್ಲೋಡು, ಜಂಪ್ ನೋಡಿ ಹೆಂಗೆ ಹೊಡಿತಾ ಇದೆ
ಸೂಪರ್ ಅಲ್ಲ?
ನೋಡಿ.
ಯಾಕೆ
ಎಲ್ಲ ಓಡ್ತಾ ಇದ್ದಾವೆ ನೋಡಿ, ಆ ಕಡೆಯಿಂದ ಬರ್ತಾ ಇದೆ ನೋಡು, ಫುಲ್ಲು ಇಲ್ಲಿ ನೋಡು.
ಕುತ್ಕೋದಿ.
ನೋಡ್ದಾ ಇಷ್ಟೊಂದು ಇದೆ.
ಯಾಕೆ ಹೆಚ್ಚ ಹೋಗ್ತದೆ?
ಓ
ಹಾಂ
ಫುಡ್ ಫ್ಯಾಕ್ಟ್ರಿ. ಸೂರಜ್ ಅವರೇ, ಏನು ಇಷ್ಟೊಂದು ರಶ್ ಇದೆ ಇಲ್ಲಿ?
ಹಾಂ, ಇಲ್ಲಿ ಯಾವಾಗಲೂ ಹಿಂಗೆ ಇರುತ್ತೆ, ವೀಕ್ ಡೇಸು ವೀಕೆಂಡ್ಸು
ಹೌದಾ?
ಯಾವಾಗಲೂ.
ಇವತ್ತು ಮಳೆ ಬೇರೆ ಬರ್ತಾ ಇದೆ, ನಾವು ಇಲ್ಲಿ ಬಂದಿದ್ದೀವಿ ಅಂತ.
ಅದೇ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಮಳೆ ಅಂದರೆ ಮಳೆ. ಸೊ ಅದಕ್ಕೇನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೋಗ್ತಾ ಇದ್ದೀವಿ.
ಪ್ರಾಬ್ಲಿ ಈ ವರ್ಷದ ಫಸ್ಟ್ ಮಳೆ ಅನ್ಸುತ್ತೆ ಇವತ್ತು. ಯಲಹಂಕ ಸೈಡ್ ಸಖತ್ತಾಗಿ ಹೊಡೆದೈತೆ. ನಮ್ಮನೆ ಕಡೆನೂ ಹೊಡಿತಾ ಇದ್ದೀವಿ, ವೈಟ್ಫೀಲ್ಡ್ ಕಡೆ.
ಸೊ ಹೊರಡಬೇಕು. ಸೊ ಇವತ್ತು ಅಷ್ಟೊಂದು ಜಿಂಕೆ ನೋಡಿಲ್ಲ ಇವ್ರುಗಳೆಲ್ಲ ಹೇಳೋ ಥರ.
ನಾವು ನೋಡಿದ್ದು ಅಂದ್ರೆ ಇವ್ರ ನಸೀಬ್ ಚೆನ್ನಾಗಿಲ್ಲ, ಏನು ಮಾಡೋದು.
ಸಂಜೆ ಬಂದಿದ್ವಲ್ಲ,
ನೋಡಿದಲ್ಲ, ಇನ್ನೆಷ್ಟು ಜಿಂಕೆ ನೋಡಬೇಕು? ಎಲ್ಲ ಅದೇ ಅದೇ ಸೈಜ್ ಇರ್ತವೆ, ಹಂಗೆ ಇರ್ತವೆ ನೋಡೋಕೆ.
ಸಾಕು ಸಾಕು ಸಾಕು. ಫುಡೆಲ್ಲ ಚೆನ್ನಾಗಿತ್ತು ಇಲ್ಲಿ ಫುಡ್ ಫ್ಯಾಕ್ಟ್ರಿನಲ್ಲಿ.
ಫುಡ್ ಫ್ಯಾಕ್ಟ್ರಿ ಯಲಹಂಕ, ಯಲಹಂಕ ಅಲ್ಲ ಇದೇನು ಗುರು?
ಇವ್ರು ಸೂರಜ್ ಸೂರಜ್ ಅವನ ಕರಿ.
ಯಾವ್ದು ಬ್ರೋ ಏರಿಯಾ ಇದು?
ಯಲಹಂಕ, ಜಕ್ಕೂರ್ ಯಲಹಂಕ ಚೆನ್ನಾಗಿತ್ತಲ್ಲ ಫುಡ್ಡು.
ಜಕ್ಕೂರ್. ಜಕ್ಕೂರ್
ಇವ್ರು ಸಿಕ್ಕಾಪಟ್ಟೆ ಸತಿ ಬಂದಿದ್ದಾರೆ. ಇವತ್ತು
ಅವರು ಈ ಏರಿಯಾಗೆಲ್ಲ ಅವರು ಪಂಟ್ರು, ಎಲ್ಲನ ಕೇಳೋ ಏನೇನ ಹೇಳ್ತಾರೆ ಎಲ್ಲೈತೆ ಏನಂತ.
ಆ್ಯಕ್ಚುಲಿ ಇವತ್ತು ಜಿಂಕೆ ಕಾಣಿಸ್ತಾ ಕಾಣಿಸಿಲ್ಲ ಲಾಸ್ಟ್ ಟೈಮ್ಗಿಂತ.
ಕಾಣಿಸ್ತು.
ಹಿಂಗೆ ಹೇಳ್ತಾರದು ಅಷ್ಟೇ.
ಕಾಣಿಸ್ತಲ್ಲ.
ಸೊ ನೆಕ್ಸ್ಟು ನೆಕ್ಸ್ಟು ಇನ್ನೂ ಒಂದು ಟ್ರಿಪ್ ಒಟ್ಟಿಗೆ ಸಿಕ್ಕಣ. ಅಲ್ಲಿವರೆಗೂ ನೋಡ್ತಾ ಇರಿ D N T vlogs. Tara, bye bye. ಅದ್ದಿ ಇಲ್ಲಿದ್ದಾನೆ. ಅದ್ದಿ ಬಾಯ್ ಹೇಳು.
ಬಾಯ್.